ಕರ್ಕಲ್ಗೂಡು ತಾಲೂಕಿನ ರಾಮನಾಥಪುರ ಹೋಬಳಿ ಕಾಳಿನಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಅಪರೂಪದ ಘಟನೆಯೊಂದು ನಡೆದಿದೆ ಬಸವನಹಳ್ಳಿ ಗ್ರಾಮದ ರವಿ ಬಿಎಸ್ ಎಂಬ ವ್ಯಕ್ತಿ ಮಾಹಿತಿ ಹಕ್ಕು ಅರ್ಜಿ ಸಲ್ಲಿಸಿದ್ರು ನಂತರ ಗ್ರಾಮ ಪಂಚಾಯಿತಿ ವತಿಯಿಂದ ಮೂವತ್ತೆರಡು ಸಾವಿರದ ಮುನ್ನೂರ ನಲವತ್ತು ರೂಪಾಯಿ ಡಿಡಿ ಹಣ ಪಾವತಿಸಲು ತಿಳಿಸಿದ್ರು ನಂತರ ಗ್ರಾಮ ಪಂಚಾಯಿತಿ ವತಿಯಿಂದ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ಪ್ರತಿಯನ್ನ ಅಂಚೆ ಕಚೇರಿ ಮೂಲಕ ಕಳುಹಿಸಿದರು ನಂತರ ರವಿ ಅವರು ಎತ್ತಿನ ಕಡೆಯಲ್ಲಿ ತೆಗೆದುಕೊಂಡು ಹೋದ ಅಪರೂಪದ ಘಟನೆಯೊಂದು ನಡೆದಿದೆ ಅಂತ ಕೊಪ್ಪಲ್ ಗ್ರಾಮ ನಾವು ಕಳನಹಳ್ಳಿ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಂದ ಇರುವಂಥವರು ನಾವು ಕಳೆದ ಒಂಬತ್ತನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ಒಂಬತ್ತನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕು ಎರಡು ಸಾವಿರದ ಇಪ್ಪತ್ತೈದರಂದು ನಾನು ಹಕ್ಕು ಮಾಹಿತಿ ಅಡಿಯಲ್ಲಿ ಅರ್ಜಿಯನ್ನು ಕೋರಿದೆ ಕಳನಹಳ್ಳಿ ಪಂಚಾಯಿತಿ ಹತ್ರಕ್ಕೆ ಆ ಹಕ್ಕು ಮಾಹಿತಿ ಅಡಿಯಲ್ಲಿ ಅವರು ನನಗೆ ಒಂದು ರಿಟರ್ನ್ ಇದನ್ನು ಕಳಿಸಿದರು ಹದಿನೈದು ತಿಂಗಳು ಇಪ್ಪತ್ತೆಂಟನೇ ತಾರೀಕು ನನಗೆ ಒಂದು ನೋಟಿಸನ್ನು ಕಳಿಸಿದರು ಆ ನೋಟಿಸಲ್ಲಿ ಬಂದು ನೀವು ಒಂದು ಪರಿಶೀಲನೆ ಮಾಡಿ ನಿಮಗೆ ಬೇಕಾದಂಥ ದಾಖಲೆಗಳನ್ನು ಒದಗಿಸಿಕೊಳ್ಳಿ ನಿಮಗೆ ಒಂದು ಅರ್ಧ ಗಂಟೆಗೆ ಇಪ್ಪತ್ತು ರೂಪಾಯಿ ಹತ್ತು ರೂಪಾಯಿನಂತೆ ಪ್ರತಿ ಅರ್ಧ ಗಂಟೆಗೆ ಹತ್ತು ರೂಪಾಯಿನಂತೆ ಮೊದಲು ಒಂದು ಗಂಟೆಯವರೆಗೆ ಉಚಿತ ತಪಾಸಣೆ ನಂತರ ಅರ್ಧ ಗಂಟೆಗೆ ಇಪ್ ಹತ್ತು ರೂಪಾಯಿನಂತೆ ನಿಮಗೆ ನಾ ಒಂದು ಮೂವತ್ತರಿಂದ ಐದು ಐದು ವರೆವರೆಗೆ ಅವಕಾಶ ಇದೆ ಬಂದು ಪರಿಶೀಲನೆ ಮಾಡಿ ಅಂತ ಹೇಳಿದರು ಅದಕ್ಕೆ ನಾನು ನಾನು ಇಪ್ಪತ್ತೊಂಬತ್ತನೇ ತಾರೀಕು ಮತ್ತೆ ಹತ್ತನೇ ತ ಹತ್ತನೇ ತಿಂಗಳು ಇಪ್ಪತ್ತೊಂಬತ್ತನೇ ತಾರೀಕಲ್ಲಿ ನಾನು ಮತ್ತೆ ಪುನಃ ಅರ್ಜಿಯನ್ನು ಸಲ್ಲಿಸಿದ್ದೆ ಆ ಅರ್ಜಿಯಲ್ಲಿ ಅವರು ದಿನ ನಾನು ಪರಿಶೀಲನೆಗೆ ಆಗಲ್ಲ ಅಂತ ಅಂದ್ಬಿಟ್ಟು ಅರ್ಜಿ ಹಾಕಿದ್ದೆ ತದನಂತರ ಅವರು ನಾನು ಹದಿನಾರು ಸಾವಿರದ ಹದಿನಾರು ಹದಿನಾ ಹದಿನ ಮೂವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿಯನ್ನು ಡಿ ಡಿ ಕಟ್ಟಿ ಅಂತ ಹೇಳ್ಬಿಟ್ಟು ನನಗೆ ಭರವಸಾದಲ್ಲಿ ನನಗೆ ಕಳಿಸಿದರು ಅದೇ ರೀತಿ ನಾನು ಕ ಕಟ್ಟಿದ್ದೆ ಅದರ ಪ್ರತಿ ಪತ್ರಿಕೆಗೆ ಎರಡು ರೂಪಾಯಿನಂತೆ ಹದಿನಾರು ಸಾವಿರದ ಮುನ್ನೂರ ಎಪ್ಪತ್ತು ಪತ್ರಿಕೆಗಳಿಗೆ ಅಂತ ಕೂಡ ಹೇಳಿದರು ಹಾಗಾಗಿ ನಾನು ಕಳಿಸಿದಂಥ ದಾಖಲಾತಿಗಳನ್ನು ಅವರು ಕಳಿಸಿದಂಥ ದಾಖಲೆ ಕಳಿಸಿದರು ನಿಮ್ಮ ನಮಗೆ ಅಂಚೆ ಕಚೇರಿಯ ಮೂಲಕ ನಮ್ಮ ಬಸಡಿಪಟ್ಟು ಗ್ರಾಮದ ಪೋಸ್ಟ್ ಆಫೀಸ್ ಅಂಚೆ ಕಚೇರಿಗೆ ದಾಖಲಾತಿಯನ್ನು ಕಳ್ಸಿ ಕಳಿಸಿದ್ದಾರೆ ತುಂಬುದ್ರಿ ನೀವು ನಾವು ನಾನು ದನ ಒಂದು ಹಸುವಿತ್ತು ಹಸುವು ಮಾರಿಬಿಟ್ಟು ನಾನು ಅದು ದುಡ್ಡನ್ನು ನನ್ನ ಹತ್ರ ದುಡ್ಡು ಸಾಕಷ್ಟು ಹೋಗ್ತಿಲ್ಲ ಮೂವತ್ತೆರಡು ಸಾವಿರದ ಮುನ್ನೂರ ನಲ್ವತ್ತು ರೂಪಾಯಿ ನನ್ನ ಹತ್ರ ನಾನು ಕೂಲಿ ಕಾರ್ಮಿಕ ಆಮೇಲೆ ವ್ಯವಸಾಯಗಾರ ನಮಗೆ ವ್ಯವಸಾಯ ಅಂತಂದ್ರೆ ಗೊತ್ತಲ್ಲ ನಿಮಗೆ ಸಾಮಾನ್ಯವಾಗಿ ರೈತರದು ಅತಿವೃಷ್ಟಿ ಅನಾವೃಷ್ಟಿ ಇವೆಲ್ಲ ಬರುತ್ತೆ ಹಾಗಾಗಿ ನಾನು ಮನೆಯಲ್ಲಿರುವಂಥ ಒಂದು ಹಸುವನ್ನೇ ಮಾರಿ ನಾನು ಆ ದುಡ್ಡನ್ನು ಹೊಂದಿಸಿ ಏನೋ ಶ್ರಮ ಕೊಟ್ಟು ಇನ್ನೂ ಸಾಲದ ಇರೋದಕ್ಕೆ ಇಪ್ಪತ್ತೈದು ಸಾವಿರ ಕಸೂನು ಮಾರಿ ಸಾಲದೇ ಇರೋದಕ್ಕೆ ನನ್ನ ಸ್ನೇಹಿತನ ಹತ್ರ ಪರಿಚಯದ ಹತ್ರ ನಾನು ದುಡ್ಡು ಸಾಲವನ್ನು ಇಸಿದು ಇಸ್ಕೊಂಡು ನಾನು ಅವ್ರಿಗೆ ಡಿ ಟಿ ಮುಖಾಂತರ ನಾನು ಕಟ್ಟಿದ್ದೀನಿ ಆ ಖಾತೆ ನಂಬರ್ ಡಿ ಟಿಗೆ ಹೇಳಿದರು ಪಂಚಾಯತಿ ಅಭಿವೃದ್ಧಿ ಅಧಿಕಾರಿಯನ್ನು ಖಾತೆ ನನಗೆ ಸಂದೇಶದಲ್ಲಿ ಕಳಿಸಿದರು ಅದೇ ರೀತಿ ನಾನು ಕಳಿಸಿದ್ದೀನಿ ಅದೇ ರೀತಿ ಅವರು ನನ್ನ ಬಸವನಳ್ಳಗೊಪ್ಪರು ಅಂಚೆ ಕಚೇರಿಗೆ ಡಿ ಡಿ ಅದು ಪೋಸ್ಟಲ್ಲಿ ನನಗೆ ಕಳಿಸಿದರು ಅದನ್ನು ನಾನು ಎತ್ತು ಗಾಡಿಯಲ್ಲಿ ಒಯ್ದುಕೊಂಡು ನಾನು ಕಲಿಸಿರೋಂಥ ದಾಖಲೆ ನಾನು ಪರಿಶೀಲನೆ ನಾನು ಮನೆಗೆ ತೆಗೆದುಕೊಂಡು ಹೋಗಿದ್ದೀನಿ ಹಾಂ ಎತ್ತು ಗಾಡಿ ತಗೊಂಡೋಗಿದ್ದೀನಿ ಆ ನಂತರ ಅದು ನೆನ್ನೆ ನೆನೆ ಹೋಗಿದ್ದೀನಿ ಇವತ್ತು ನಂತರ ಅದರಲ್ಲಿ ಏನಾರು ಪರಿಶೀಲನೆ ಮಾ ನಾನು ಪರಿಶೀಲಿಸಿ ಅದರಲ್ಲಿ ಏನಾರು ತೊಂದರೆ ಅಕ್ರಮಗಳು ಕಂಡು ಬಂದಲ್ಲಿ ಮೇಲೆ ಅಧಿಕಾರಿ ಲೋಕಾಯುಕ್ತರ ನಾನು ಮನವಿಯನ್ನು ಸಲ್ಲಿಸಿದ್ದೀನಿ ನಿಮಗೆ ಯಾವುದಾದ್ರೂ ಆಮಿಷಗಳೇನಾದ್ರು ಒಡಿದ್ರಾ ಯಾರಾದರೂ ಹೌದು ಎಷ್ಟೋ ಜನ ನನಗೆ ಫೋನು ಕಾಲ್ ಮುಖಾಂತರ ನಿಮಗೆ ಏನು ಬೇಕು ವ್ಯವಸ್ಥೆ ಮಾಡಿಕೊಡ್ತೀನಿ ಬನ್ನಿ ಮತ್ತೆ ನಿಮಗೆ ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಕಿಂಗ್ ಮಾಡ್ತೀನಿ ನಿಮ್ಗೆ ಎಷ್ಟು ದುಡ್ಡು ಆಮೇಶ ಅದೆಲ್ಲ ಕೇಳಿರು ಅದಿದೆ ನನ್ನ ಹತ್ರ ಏನಾರ ಸಬ್ಮಿಟ್ ಮಾಡಿ ಅದೆಲ್ಲ ನಾನು ಕೊಡ್ತೀನಿ ಸರ್ ಅದು ಆಮೇಲೆ ಇದು ಏನೋ ಕಂಪ್ಲೇಂಟ್ ಏನೋ ದೂರ ಕೊಟ್ಟಿದ್ದಾರೆ ಯಾರು ಕೊಟ್ಟಿದ್ದಾರೆ ಈಗ ನನ್ನ ಈತ ಹಕ್ಕು ಮಾಹಿತಿ ಅಡಿಯಲ್ಲಿ ನಾವು ಕೇಳಿರೋದೈತಪ್ಪ ಪಂಚಾಯಿತಿ ಮೆಂಬರುಗಳು ಹೋಗಿ ಏನೋ ದೌರ್ಜನ್ಯ ಮಾಡಿದ್ದಾರೆ ಅನ್ಬಿಟ್ಟು ಕಳೆದ ಹದಿನ ಹದಿಮೂರನೇ ತಾರೀಕಲ್ಲಿ ಈ ತಿಂಗಳು ಹದಿಮೂರನೇ ತಾರೀಕಲ್ಲಿ ನನಗೆ ಕಂಪ್ಲೇಂಟು ಮಾಡಿದಾರಂತೆ ನಮ್ಮ ಬಾಲು ಬಾನುಪ್ರಕಾಶ್ ಅವರು ಫೋನ್ ಮಾಡಿದರು ಹಾಂ ಸರ್ ಬಂದಿದ್ದೀವಿ ಅಂತ ಹೋಗಿದ್ದರು ಪೊಲೀಸ್ ಹಾಂ ಎಸ್ ಐ ಅಲ್ಲ ಪಿ ಎಸ್ ಯಾರೋ ಮಾಡಿದರು ಹಾಗಾಗಿ ಅವರು ಹೋಗಿದ್ದೆ ಅವರು ನನಗೆ ನಾಲ್ಕು ಮೂರುವರೆ ನಾಲ್ಕು ಗಂಟೆ ಗಂಟೆ ಕಾಯ್ದು ಕಳಿಸಿದ್ದಾರೆ ಆದರೆ ಅವರು ಬರಲಿಲ್ಲ ಕಂಪ್ಲೇಂಟ್ ಕೊಟ್ಟರೆ ಯಾರು ಬರಲಿಲ್ಲ ಮತ್ತೆ ಗುರುವಾರ ಬನ್ನಿ ಅಂತ ಹೇಳಿದ್ದಾರೆ ಮುಂದೆ ನೋಡೋಣ ಗುರುವಾರ ಹೋಗ್ತೀನಿ ಅಲ್ಲಿ ಏನು ಕಂಪ್ಲೇಂಟ್ ಕೊಟ್ಟಿದ್ದಾರೆ ನಾವು ಯಾವ ದೌರ್ಜನ್ಯ ಮಾಡಿದ್ದೀವಿ ಅಂತ ಕಂಪ್ಲೇಂಟ್ ಅವರು ಮಾಡಿದಾರಂತೆ ಅದೇನು ಅಂತ ನಮಗೆ ಖಾತೆ ಕೊಡಿ ನಿಮ್ಮಿಂದ ಸಮಾಜಕ್ಕೆ ಏನು ಸಂದೇಶ ಕೊಡೋಕ್ಕೆ ಇಷ್ಟಪಡ್ತೀನಿ ನಮ್ಮಿಂದ ಏನಪ್ಪ ಅಂದರೆ ನಾವು ಸಾರ್ವಜನಿಕರು ಏನಾರೋ ಒಂದು ಕಚೇರಿ ಕಚೇರಿಗೆ ಹೋದರೆ ನಾವು ಏನಾರ ಹೋದರೆ ಬಡ ಈಗ ಅವಿವೇದ್ಯವಂತರಾಯ್ತಾರೆ ಯಾರೇ ಹೋದ್ರೂ ಕಾನೂನು ಬದ್ಧವಾಗಿ ಕೇಳ್ತಾರೆ ಅದೇ ಇವ್ರು ಏನು ಮಾಡಿದ್ದಾರೆ ಕಾನೂನು ಬದ್ಧವಾಗಿ ಮಾಡಿದಾರಾ ಅದರ ಮುಖಾಂತರ ನಾವು ನೋಡೋಣ ಅಂದ್ಬಿಟ್ಟು ನಾವು ದಾಖಲಾತಿಗೆ ಹತ್ತಿಗೆ ಹಾಕಿದ್ವಿ ಎಲ್ಲರಿಗೂ ಸರಿಸಮಾನವಾಗಿ ಎಲ್ಲರಿಗೂ ಸಮಾನವಾಗಿ ಅವರು ಮಾಡಬೇಕು ಅಲ್ವಾ